ಎಲ್ಲರಿಗೂ Nagara Panchami ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಗರ ಪಂಚಮಿಗೆ ನಮ್ಮ ಉತ್ತರ ಕರ್ನಾಟಕ ಕಡೆ ದೇವ್ರ ನೈವೇದ್ಯಕ್ಕಂತೇಳಿ ಒಂದು 5 ಥರದ ಉಂಡೆ ಮಾಡ್ತೀವಿ. ಇದಕ್ಕೆ ಉಂಡಿ ಹಬ್ಬ ಅಂತಲೂ ಕರೀತಾರೆ. ಅಗದಿ ಸರಳ ವಿಧಾನದಾಗ ಒಂದು 5 ಥರದ panchmi ಉಂಡೆ ರೆಸಿಪಿ ಶೇರ್ ಮಾಡಕತ್ತೀನಿ ರೀ. ಬೆಲ್ಲದ ಪಾಕ ಮಾಡಿ ಉಂಡೆ ಮಾಡೋಕೆ ಕಷ್ಟ ಅಂತ ಅನ್ನೋರಿಗೆ, ಫಸ್ಟ್ ಟೈಮ್ ಬೆಲ್ಲದ ಪಾಕದ ಉಂಡೆ ಮಾಡೋರಿಗೆ ಇವತ್ತಿನ ವಿಡಿಯೋ ಗ್ಯಾರಂಟಿ ಹೆಲ್ಪ್ ಆಗತ್ತೆ. ಆಮೇಲೆ ನನಗೆ ಗೊತ್ತು ವಿಡಿಯೋ ಸ್ವಲ್ಪ ದೊಡ್ಡದಾಗೈತೆ ಅಂತೇಳಿ. ಹಬ್ಬದ ಟೈಮ್ ಐತಿ, ನೀವೆಲ್ಲ ಹಬ್ಬದ ತಯಾರಿ ಒಳಗೆ ಬ್ಯುಸಿ ಇರ್ತೀರಂತ ಗೊತ್ತು. ಆದ್ರೆ ಒಂದು 5 ಥರದ ರೆಸಿಪಿ ತೋರಿಸ್ಬೇಕಲ್ರಿ, ಹಾಗಾಗಿ ವಿಡಿಯೋ ಸ್ವಲ್ಪ ದೊಡ್ಡದಾತು. ಆದಷ್ಟು ನಾನು ಬೋರ್ ಆಗ್ಲಾರ್ದಂಗೆ ನೋಡ್ಕೊಂಡಿನಿ, ಫಾಸ್ಟ್ ಫಾಸ್ಟಾಗಿ ಹೇಳಿನಿ. ಪ್ಲೀಸ್ ವಿಡಿಯೋನ ಪೂರ ನೋಡ್ರಿ. 5 ಥರದ ಉಂಡೆ ಮಾಡೋಕ್ಕೆ ಮೊದಲು ನಾನು ನಿನ್ನೆನ ಕೆಲವೊಂದು ಸಾಮಗ್ರಿನ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡೇನಿ. ಒಣ ಶುಂಠಿನ ಸ್ವಲ್ಪ ತುರಿದು ಇಟ್ಕೋರಿಲ್ಲ ಅಂತಂದ್ರೆ ಜಜ್ಜಿ ಇಟ್ಕೋಬೋದು. ಅಂಗಡ್ಯಾಗ ಸಿಗುತ್ತೆ ರೆಡಿ ಪುಡಿನ ತರಕ್ಕೆ ಹೋಗ್ಬೇಡ್ರಿ. ಗಸಗಸಿನ ಹುರಿದಿಟ್ಕೊಂಡೇನಿ ಮತ್ತು ಸ್ವಲ್ಪ ತುಪ್ಪ ಬೇಕು. ಪುಟಾಣಿ ಪುಡಿ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಪುಟಾಣಿನ ಮಿಕ್ಸಿಗೆ ಹಾಕಿ, ಅಂದ್ರೆ ಹುರ್ಗಡ್ಲೆನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡೇನಿ. ಪುಡಿ ಮಾಡಿದ್ಮೇಲೆ ಅದನ್ನು ಜರಡಿ ಮಾಡ್ಕೋಬೇಕು, ಲಕ್ಷ ಇರಲಿಲ್ಲ ಅಂತಂದ್ರೆ ಉಂಡೆ ಚಲೋ ಆಗೋದಿಲ್ಲ. ಹಿಂಗೆ ಪುಟಾಣಿ ಅಗದಿ ನೈಸ್ ಪುಡಿ ಆಗಬೇಕು. ನೆಕ್ಸ್ಟ್ ಈಗ ಎಳ್ಳು ತಗೊಂಡಿದ್ದಾರೆ. ಎಳ್ಳನ್ನ ಸ್ವಚ್ಛಂಗೆ ತೊಳೆದು ಫ್ಯಾನ್ ಕೆಳಗೆ ಪೂರ್ತಿ ಒಂದಿನ ಒಣಗಿಸಿ ಆಮೇಲೆ ಚಲೋ ತೆಂಗೆ ಹುರಿದಿಟ್ಕೊಂಡಿನಿ. ಒಣ ಕೊಬ್ಬರಿನ ತುರಿದಿಟ್ಕೊಂಡಿನಿ ರೀ. ನವನಕ್ಕಿ ಉಂಡೆ ಮಾಡಕ್ಕೆ ನವನಿನ ಚಲೋ ತೆಂಗೆ ತೊಳೆದು ಒಂದಿನ ಪೂರ್ತಿ ಅವನ್ನ ಒಣಗಿಸಿ ಆಮೇಲೆ ಹಿಂಗೆ ಚಂದಂಗೆ ಕೆಂಪಕ್ಕಾಗೋತನ ಗರಿ ಗರಿ ಆಗೋತನ ಹುರಿದಿಟ್ಕೊಂಡಿನಿ ರೀ. ನಿಮ್ಮ ಹತ್ರ ನವನಕ್ಕಿನ ತೊಳೆಯಕ್ಕೆ ಟೈಮ್ ಇರಲಿಲ್ಲ ಅಂತಂದ್ರೆ ಒಂದು ಹಸಿ ಬಟ್ಟೆಯಿಂದ ಚಲೋ ತೆಂಗು ಒರೆಸಿ ಫ್ಯಾನ್ ಕೆಳಗಡೆ ಒಣಗಿಸಿ ಆಮೇಲೆ ನೀವು ಉಂಡೆ ಮಾಡ್ಕೋಬೋದು. ಆಮೇಲೆ ಶೇಂಗಾನ ಹುರಿದು ಸಿಪ್ಪಿ ತೆಗೆದು ಹಿಂಗೆ ಪುಡಿ ಮಾಡಿ ಇಟ್ಕೊಂಡೇನಿ. ಭಾಳ ಸಣ್ಣ ಮಾಡಬಾರ್ದು. ಆಮೇಲೆ ಶೇಂಗಾನ ಮಿಕ್ಸಿ ಮಾಡೋ ಮುಂದೆ ಮಿಕ್ಸಿನ ಬಿಟ್ಟು ಬಿಟ್ಟು ರನ್ ಮಾಡಬೇಕು, ಉಲ್ಟಾ ರನ್ ಮಾಡಬೇಕು. ಅಂದ್ರೆ ಇದು ಪೇಸ್ಟ್ ಆಗಂಗಿಲ್ಲ ರೀ. ಶೇಂಗಾ ಪೇಸ್ಟ್ ಆತಪ್ಪ ಅಂತಂದ್ರೆ ಉಂಡೆ ಅಷ್ಟು ರುಚಿ ಆಗೋದಿಲ್ಲ. ಮತ್ತು ಇನ್ನೊಂದು ಸ್ವಲ್ಪ ಶೇಂಗಾನ ಹಿಂಗೆ ಸ್ವಲ್ಪ ಅವಳ್ಚವಳು ಅಂದ್ರೆ ತರಿ ತರಿ ಪುಡಿ ಮಾಡಿ ಇಟ್ಕೊಂಡೇನಿ ರೀ. ಜೋಳದ ಅಳ್ಳು ಮಾಡಿ ಇಟ್ಕೊಂಡೇನಿ. ಈ ಅಳ್ಳನ್ನ ಹೆಂಗೆ ಮಾಡೋದು ಅಂತ ಹೇಳಿ ಆಲ್ರೆಡಿ ವಿಡಿಯೋನ ಶೇರ್ ಮಾಡೀನಿ. ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಐತಿ, ಚೆಕ್ ಮಾಡಿರಿ. ಆಮೇಲೆ ನಾ ಇಲ್ಲೇ 1 kg ಬೆಲ್ಲನ ತುರಿದಿಟ್ಕೊಂಡೇನಿ. ಬೇಕಂದ್ರೆ ನೀವು ಪುಡಿನೂ ಮಾಡಿ ಬಳಸ್ಬೋದು. ನೀವು ಯಾವ ಬೆಲ್ಲ ತೊಗೊಂಡ್ರು ನಡಿತೈತಿ, ಆದ್ರೆ ಅಚ್ಚ ಬೆಲ್ಲ ಮಾತ್ರ ತೊಗೊಳಕ್ಕೆ ಹೋಗ್ಬೇಡ್ರಿ, ಉಂಡೆ ಅಷ್ಟು ಚಲೋ ಆಗೋದಿಲ್ಲ. ಈಗ ಮುಂದೇನು ಮಾಡಬೇಕಪ್ಪ ಅಂತೇಳಿ ನೋಡೋಂಬರ್ರಿ. ಮೊದಲು ನಾನು ನವನಿನ ಮಿಕ್ಸಿ ಮಾಡ್ಕೊಳಕತ್ತೀನಿ ರೀ. 1 ಕಪ್ಪಷ್ಟು ನವನಿ ತೊಗೊಂಡಿದ್ದೆ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಇದನ್ನು ಜರಡಿ ಮಾಡ್ಕೊಳ್ಳೋದು ಭಾಳ ಮುಖ್ಯ, ಇದನ್ನು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ಆಮೇಲೆ ಜರಡಿ ಮಾಡಿದ್ಮೇಲೆ ಜರಡಿ ಒಳಗೆ ಉಳಿಯುತ್ತಲ್ರಿ ಪುಡಿ, ಸ್ವಲ್ಪ ತರಿ ತರಿ ಪುಡಿ ಇರುತ್ತಲ್ಲ, ಅದನ್ನು ಮತ್ತೆ ಮಿಕ್ಸಿ ಮಾಡ್ಕೋರಿ. ಈಗ ನೋಡ್ರಿ ಉಂಡಿಗೆ ಎಷ್ಟು ಮಸ್ತ್ ಹಿಟ್ಟು ರೆಡಿ ಆಯ್ತು. ಇದ್ರಾಗ 1 ಚಮಚದಷ್ಟು ಒಣ ಶುಂಠಿ ಪುಡಿ ಮತ್ತು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಬೌಲ್ನಾಗ ಹಾಕಿ ಸೈಡಿಗೆ ಎತ್ತಿಡಾಕತ್ತೀನಿ.
ನೆಕ್ಸ್ಟ್ ಈಗ ಎಳ್ಳನ್ನ ಪುಡಿ ಮಾಡ್ಕೊಳಕತ್ತೀನಿ ರೀ. ಬಿಳಿ ಎಳ್ಳು ತಗೊಂಡ್ರೆ ಭಾಳ ಚಲೋ ಆಗ್ತಾವೆ ಉಂಡೆ. 1.5 ಕಪ್ಪಷ್ಟು ನಾನು ಎಳ್ಳು ತಗೊಂಡೀನಿ ರೀ. ಇದ್ರಾಗ ಒಂದು ಅರ್ಧ ಕಪ್ಪಷ್ಟು ಎಳ್ಳನ್ನ ಎತ್ತಿಡಾಕತ್ತೀನಿ, ಇದು ಆಮೇಲೆ ಬೇಕು. 1 ಕಪ್ ಎಳ್ಳನ್ನಷ್ಟೇ ನಾನು ಪುಡಿ ಮಾಡ್ಕೊಳಕತ್ತೀನಿ. ಲಕ್ಷ ಇರಲಿ, ಇದನ್ನೂ ಅಷ್ಟೇ ಬಿಟ್ಟು ಬಿಟ್ಟು ಉಲ್ಟಾ ರನ್ ಮಾಡ್ರಿ, ನೈಸ್ ಪೇಸ್ಟ್ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಉಂಡೆ ಚಲೋ ಆಗೋದಿಲ್ಲ. ಎಳ್ಳು ಪುಡಿನ ಒಂದು ಸ್ಟೀಲಿನ ಬುಟ್ಟಿ ಇತ್ತಲ್ರಿ, ಅದ್ರಾಗ ಹಾಕಕತ್ತೀನಿ. ಇದ್ರಾಗ ಹುರಿದಿದ್ದೇನು ಅರ್ಧ ಕಪ್ ಎಳ್ಳು ಎತ್ತಿಟ್ಕೊಂಡಿದ್ನಲ್ರಿ, ಅದ್ರಾಗ ಒಂದು ಅರ್ಧ ಎಳ್ಳಷ್ಟು ಹಾಕೋತೀನಿ ರೀ, ಇನ್ನು ಅರ್ಧ ಎತ್ತಿಟ್ಕೋತೀನಿ, ಅದು ಆಮೇಲೆ ಬೇಕು. ಆಮೇಲೆ ಮೊದಲು ನಾ ಏನು ಸ್ವಲ್ಪ ತರಿ ತರಿ ಶೇಂಗಾ ಪುಡಿ ಮಾಡಿ ಇಟ್ಕೊಂಡಿದ್ನಲ್ರಿ, ಅದ್ರಾಗ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಶೇಂಗಾ ಪುಡಿದ್ರಾಗ ಹಾಕಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಒಂದು ಬೌಲ್ನಾಗ ಹಾಕಿ ಸೈಡಿಗೆ ಎತ್ತಿಡಾಕತ್ತೀನಿ. ಎಳ್ಳುಂಡಿಗೆ ಎಳ್ಳು ಪುಡಿ ರೆಡಿ ಆಗೈತಿ. ಈ 5 ಉಂಡಿಗೆ ನಾನು ಇದ ಸ್ಟೀಲ್ ಬುಟ್ಟಿ ಮತ್ತು ಇದ ಒಂದು ಮಿಕ್ಸಿ ಜಾರ್ನ ಬಳಸ್ತೀನಿ ರೀ. ಈಗ ಜೋಳದಳನ್ನ ಪುಡಿ ಮಾಡ್ಕೊಳಕತ್ತೀನಿ ರೀ. ಇದ್ರಾಗ ಸ್ವಲ್ಪ ಜೋಳದಳನ್ನ ತೆಗೆದಿಟ್ಕೋತೀನಿ, ಆಮೇಲೆ ಇದನ್ನು ನೈವೇದ್ಯ ಮಾಡಕ್ಕೆ ಬೇಕು. ಜೋಳದಳನ್ನ ಪುಡಿ ಮಾಡಿದ ಮೇಲೆ ಅದನ್ನು ಜರಡಿ ಮಾಡೋ ಅವಶ್ಯಕತೆ ಇಲ್ಲರಿ, ಎಷ್ಟು ಸಾಧ್ಯ ಆಗುತ್ತಷ್ಟು ನೈಸ್ ಪುಡಿ ಮಾಡ್ಕೊಂಡ್ರೆ ಸಾಕು. ಈಗ ಇದನ್ನು ಒಂದು ಬೌಲ್ನಾಗ ಹಾಕಿ ಸೈಡಿಗೆ ಎತ್ತಿಡಾಕತ್ತೀನಿ. ನೆಕ್ಸ್ಟ್ ಈಗ ಅದ ಬುಟ್ಟ್ಯಾಗ ಫುಲ್ ನೈಸ್ ಪುಡಿ ಮಾಡಿಟ್ಕೊಂಡು ಶೇಂಗಾ ಇತ್ತಲ್ರಿ, ಅದನ್ನು ಹಾಕಕತ್ತೀನಿ. 1 ಕಪ್ಪಷ್ಟು ಐತ್ರಿ ಇದು. ಆಮೇಲೆ ಅಗಳ ಎತ್ತಿಟ್ಕೊಂಡಿದ್ನಲ್ರಿ ಎಳ್ಳು, ಹುರಿದಿದ್ದ ಎಳ್ಳು ಅರ್ಧ ಕಪ್, ಅದನ್ನ ಹಾಕಕತ್ತೀನಿ. ಅರ್ಧ ಕಪ್ಪಷ್ಟು ತುರಿದಿದ್ದು ಒಣ ಕೊಬ್ಬರಿ, ಸ್ವಲ್ಪ ಯಾಲಕ್ಕಿ ಪುಡಿ ಮತ್ತು ತರಿ ತರಿ ಪುಡಿ ಮಾಡಿಟ್ಕೊಂಡು ಶೇಂಗಾ ಪುಡಿ ಇತ್ತಲ್ರಿ, ಅದನ್ನು ಹಾಕಕತ್ತೀನಿ. ಈ ಎಲ್ಲ ಸಾಮಗ್ರಿನ ನೀವು ನಿಮ್ಮ ಇಷ್ಟದ ಪ್ರಕಾರ ಹೆಚ್ಚು ಕಡಿಮೆ ಹಾಕ್ಕೊಂಡ್ರು ನಡಿತೈತಿ. ಚಲೋ ತಿಂಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಬಟ್ಲಾಗ ಹಾಕಿ ಸೈಡಿಗೆ ಎತ್ತಿಡಬೇಕು. ಆಮೇಲೆ ಮೊದಲು ಏನು ರೆಡಿ ಮಾಡಿ ಇಟ್ಕೊಂಡಿದ್ದು ಪುಟಾಣಿ ಪುಡಿ ಅಂದ್ರೆ ಹುರ್ಗಡ್ಲೆ ಪುಡಿ ಇತ್ತಲ್ರಿ, ಅದ್ರಾಗ ಒಂದು 2 ಕಪ್ಪಷ್ಟು ಪುಟಾಣಿ ಪುಡಿ ತೊಗೊಂಡು ಅದ ಬುಟ್ಟಿಯೊಳಗೆ ಹಾಕಕತ್ತೀನಿ. ಈಗ ಇದ್ರಾಗ ಸ್ವಲ್ಪ ಹುರಿದಿದ್ದು ಕಸ್ಕಸಿ, ಯಾಲಕ್ಕಿ ಪುಡಿ, ಒಣ ಶುಂಠಿ ಪುಡಿ ಮತ್ತು ಒಂದು ಅರ್ಧ ಕಪ್ಪಷ್ಟು ತುರಿದಿದ್ದು ಒಣ ಕೊಬ್ಬರಿ ಹಾಕಿ ಚಲೋ ತಂಗೆ ಇದನ್ನು ಮಿಕ್ಸ್ ಮಾಡಬೇಕು. ಈ 5 ಉಂಡಿಗೆ ಎಲ್ಲ ಸಾಮಗ್ರಿನ ನೀವು ನಿಮ್ಮ ಇಷ್ಟದ ಪ್ರಕಾರ ಹೆಚ್ಚು ಕಡಿಮೆ ಹಾಕ್ಕೊಂಡು ನಡಿತೈತಿ. ನಾನು 5 ಉಂಡಿನ ಕಡಿಮೆ ಪ್ರಮಾಣದಾಗ ಮಾಡಿ ತೋರ್ಸಕತ್ತೀನಿ. ನೀವೇನ್ರ ಜಾಸ್ತಿ ಪ್ರಮಾಣದಾಗ ಉಂಡೆ ಮಾಡ್ಕೋಬೇಕಪ್ಪ ಅಂತಂದ್ರೆ ಒಂದು ದೊಡ್ಡ ಕಪ್ಪು ಇಲ್ಲ ಅಂತಂದ್ರೆ ಒಂದು ಪಾತ್ರೆ ಇಲ್ಲ ದೊಡ್ಡ ಪಾತ್ರೆ ಇಲ್ಲ ಎಲ್ಲ ಸಾಮಗ್ರಿನ ಅಳತೆ ಮಾಡಿ ತಗೋರಿ. ನಾನು 1 ಕಪ್ ಯೂಸ್ ಮಾಡಿನಲ್ರಿ, ಆ 1 ಕಪ್ ಒಳಗೆ ಎಷ್ಟು ಉಂಡೆ ಆಗ್ತಾವಂತೇಳಿ ಆಮೇಲೆ ಹೇಳ್ತೀನಿ. ಈಗ 5 ಉಂಡಿಗೆ 5 ಥರದ ಹಿಟ್ಟು ಪುಡಿ ರೆಡಿ ಆಯ್ತು ನೋಡ್ರಿ. ಇಷ್ಟು ತಯಾರಿ ಯಾರು ಬೇಕಾದವರು ಆರಾಮ್ಸೆ ಮಾಡ್ಕೋಬೋದು. ಆದ್ರೆ ಇನ್ನು ಮುಂದೆ ನಾ ಏನು ಈ ಪಾಕ ಮಾಡ್ತೀನಲ್ರಿ, ಬೆಲ್ಲದ ಪಾಕ, ಅದು ಭಾಳ ಮುಖ್ಯ. ಪಾಕ ಹೆಂಗೆ ಮಾಡಬೇಕು, ಯಾವ ಉಂಡೆ ಮೊದಲು ಮಾಡಬೇಕು, ಪಾಕದ ಹದ ಹೆಂಗಿರಬೇಕು, ಇದೆಲ್ಲ ನಾನು ವಿವರವಾಗಿ ಹೇಳ್ತೀನಿ. ಸೊ ಇನ್ನು ಮುಂದಿನ ವಿಡಿಯೋ ಐತಲ್ರಿ, ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದ ಪೂರ್ತಿ ನೋಡಿದ್ರೆ ಚಲೋ. ಈಗ ಬೆಲ್ಲದ ಪಾಕ ಮಾಡ್ಕೊಳಕ್ಕೆ ದಪ್ಪ ತಳದ ಒಂದು ಸ್ಟೀಲ್ ಕಡಾಯಿನ ಬಿಸಿ ಮಾಡಕ್ಕಿಟ್ಟು 1 kg ಬೆಲ್ಲ ಹಾಕಕತ್ತೀನಿ ರೀ. ಬೆಲ್ಲನ ತುರಿದು ತಗೋಬೋದು, ಇಲ್ಲ ಅಂತಂದ್ರೆ ಪುಡಿ ಮಾಡಿ ತಗೋಬೋದು. ಬೆಲ್ಲ ಮುಳುಗುವಷ್ಟು ನೀರು ಹಾಕ್ರಿ, ಇಲ್ಲ ಅಂತಂದ್ರೆ 1 ಕಪ್ಪಷ್ಟು ನೀರು ಹಾಕ್ರಿ. ಹೈ ಫ್ಲೇಮ್ನಾಗ ಬೆಲ್ಲ ಕರಗುತನ ಇದನ್ನು ಕೈ ಆಡ್ಸ್ಕೊಂತಿರ್ಬೇಕು.
ಬೆಲ್ಲ ನೋಡ್ರಿ ಹಿಂಗೆ ಪೂರ್ತಿ ಕರ್ಗಿದ ಮ್ಯಾಲೆ ಗ್ಯಾಸ್ನ ಬಂದ್ ಮಾಡ್ರಿ. ಈಗ ಇದನ್ನು ಇನ್ನೊಂದು ಪಾತ್ರೆ ಒಳಗೆ ಸೋಸ್ಬೇಕು. ಕಡಾಯಿ ತಳ್ದಾಗ ಸಣ್ಣಂದು ಉಸುಕು ಸಣ್ಣ ಸಣ್ಣ ಹಳ್ಳಿರ್ತಾವಲ್ರಿ, ಮಣ್ಣು ಮಣ್ಣು ಇರ್ತದಲ್ಲ, ಅದು ಅಂಟ್ಕೊಂಡಿರ್ತೈತಿ. ಹಂಗೆ ನಾವು ಮತ್ತೆ ವಾಪಸ್ ಅದ್ರಾಗನ ಪಾಕ ಹಾಕಿ ಮಾಡಿದ್ರೆ ಉಂಡೆ ಚಲೋ ಆಗೋದಿಲ್ಲ. ಉಂಡೆ ತಿನ್ನೋ ಒಂದು ಬಾಯಾಗ ಒಂಥರ ಸಣ್ಣ ಸಣ್ಣ ಮಣ್ಣು ಮಣ್ಣು ಹಳ್ಳಳ್ಳು ಬರ್ತೈತಿ. ಅದಕ್ಕೆ ಕಡಾಯಿನ ಒಂದ್ಸಲ ತೊಳೆದು ಆಮೇಲೆ ಉಪಯೋಗಿಸ್ರಿ. ಕಡಾಯಿನ ತೊಳೆದ್ಮೇಲೆ ಸೋಸಿದ ಪಾಕ ಇತ್ತಲ್ರಿ, ಮತ್ತು ಅದ್ರಾಗ ವಾಪಸ್ ಹಾಕಿದನ್ನ ಸ್ವಲ್ಪ ತನ ಈಗ ಕುದಿಸ್ಬೇಕು. ಉರಿ ಸಣ್ಣ ಇರಲಿ, ಪೂರ ಸಣ್ಣ ಬೇಡ, ಮೀಡಿಯಮ್ ಇರಲಿ. ಪಾಕ ಬರುತ್ತನ ಹಿಂಗಿದನ್ನ ಅವಾಗವಾಗ ಕೈ ಆಡ್ಸ್ಕೊಂತಿರ್ರಿ. ಸ್ವಲ್ಪ ಟೈಮ್ ಹಿಡಿತೈತೆ, ಯಾಕಂದ್ರೆ 1 kg ಅಷ್ಟು ಐತಲ್ರಿ ಇದು ಬೆಲ್ಲ. ಆಮೇಲೆ ಬೆಲ್ಲಕ್ಕೆ ನೀವು ನೀರು ಹಾಕೋ ಮುಂದೆ ಅಕಸ್ಮಾತಾಗಿ ನೀರು ಜಾಸ್ತಿ ಹಾಕಿದ್ರಪ್ಪ ಅಂತಂದ್ರೆ ಹೆದರ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಪಾಕ ಬರೋಕೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತೆ ಅಷ್ಟೇ, ಏನಾಗೋದಿಲ್ಲ. ಬರ್ಬರ್ತ ಇದ್ರ ಕಲರ್ ಚೇಂಜ್ ಆಗುತ್ತೆ ಮತ್ತು ಇದು ಸ್ವಲ್ಪ ಗಟ್ಟಿ ಆಗುತ್ತೆ. ಇಲ್ಲೇ ಉಂಡಿಗೆ ನೀವು 2 ಥರ ಪಾಕ ಮಾಡ್ಬೋದು. ಎರಡರಾಗ ನಿಮ್ಗೆ ಯಾವ್ದು ಸರಳ ಅನ್ಸುತ್ತೆ ನೀವು ಆ ಥರ ಮಾಡ್ಕೋಬೋದು. ಮೊದಲನೇದು ಯಾವುದಪ್ಪ ಅಂತಂದ್ರೆ ಬೆಲ್ಲದ ಪಾಕ ಕುದ್ದು ಸ್ವಲ್ಪ ಅಂಟಂಟು ಜಿಗಟ್ ಜಿಗಟಾದ್ರೆ ಸಾಕು, ಅವಾಗಲೂ ನೀವು ಉಂಡೆ ಮಾಡ್ಕೋಬೋದು. ಆದರೆ ಈ ರೀತಿ ಮಾಡ್ಕೊಳೋದು ಉಂಡೆ ಇರ್ತಾವಲ್ರಿ, ಭಾಳ ದಿನ ಇಡಕ್ಕೆ ಬರೋದಿಲ್ಲ, ಒಂದು 3-4 ದಿನ ಇಟ್ಕೊಂಡು ತಿನ್ಬೋದು. ಇನ್ನೊಂದು ರೀತಿ ಪಾಕ ಮಾಡಿ ಉಂಡೆ ಮಾಡಿದ್ರೆ ಒಂದು 10-15 ದಿನ ನೀವು ಉಂಡಿನ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು, ಉಂಡೆ ಜಲ್ದಿ ಹಾಳಾಗೋದಿಲ್ಲ. ಎರಡನೇ ವಿಧಾನ ನಿಮಗೆ ಅರ್ಥ ಆಗಲಿಲ್ಲಪ್ಪ ಅಂತಂದ್ರೆ ನೀವೇನು ಮಾಡಿರಿ, ಜಸ್ಟ್ ಪಾಕನ ಕುದಿಸ್ರಿ, ಸ್ವಲ್ಪ ಅಂಟಂಟು ಜಿಗಟ್ ಜಿಗಟ್ ಆದ್ರೆ ಸಾಕು, ತೆಗೆದ್ಬಿಡ್ರಿ. ಅವಾಗ ಉಂಡೆ ಮಾಡ್ಕೋಬೋದು, ಅವಾಗೂ ಉಂಡೆ ಚಲೋ ಬರ್ತಾವೆ. ಮೀಡಿಯಮ್ ಉರಿ ಒಳಗೆ ಒಂದು 5-6 ನಿಮಿಷ ಪಾಕನ ಚಲೋ ತಂಗೆ ಕುದಿಸಿದ್ಮ್ಯಾಲೆ ಪಾಕ ನೋಡ್ರಿ ಹಿಂಗಾಗತ್ತೆ, ಒಂಥರ ಬುರುಗ್ ಬುರುಗ್ ಅಂದ್ರೆ ನೊರೆ ನೊರೆಗತ್ಲೆ ಬರಕ್ಕೆ ಶುರು ಆಗತ್ತೆ. ಅವಾಗ ನಾವು ಪಾಕನ ಚೆಕ್ ಮಾಡಬೇಕು. ಒಂದು ಪ್ಲೇಟ್ನಾಗ ನೀರು ಹಾಕಿ ತಗೋರಿ, ಇದ್ರಾಗ ಸ್ವಲ್ಪ ಪಾಕ ಹಾಕ್ರಿ, ಒಂದು 5-10 ಸೆಕೆಂಡ್ ಇದನ್ನ ಬಿಡಬೇಕು, ಭಾಳ ಬಿಸಿ ಇರುತ್ತೆ, ಹುಷಾರು. ಈ ಕಡೆ ನಾವು ಗ್ಯಾಸ್ನ ಬಂದ್ ಮಾಡೋದನ್ನ ಮಾತ್ರ ನೆನಪು ಹಾರಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಪಾಕ ಭಾಳ ಕುದಿತೈತಿ. ನೀರಾಗ ಹಾಕಿದ ಪಾಕ ತಳದಾಗ ಕುಂದಿರ್ಬೇಕ್ರಿ, ನೀರಾಗ ನೀರ್ ಜೊತೆ ಮಿಕ್ಸ್ ಆಗಬಾರ್ದು. ನಾವು ಮಿಕ್ಸ್ ಮಾಡಕ್ಕೆ ಹೋದ್ರೆ ನೀರ್ ಜೊತೆ ಹರ್ಕೊಂಡು ಹೋಗ್ಬಾರ್ದು. ಮತ್ತು ಪಾಕನ ಕೈಯಾಗ ತಗೊಂಡು ಉಂಡೆ ಮಾಡಕ್ಕೆ ಹೋದ್ರೆ ಉಂಡೆ ಆಗಬೇಕು, ಉಂಡೆ ಮಾಡಕ್ಕೆ ಬರಬೇಕು. ಇದು ನೋಡ್ರಿ ಉಂಡೆ ಆಗಕತ್ತಿಲ್ಲ ಅಂದ್ರೆ ಇದಿನ್ನೂ ರೆಡಿ ಆಗಿಲ್ಲ ಅಂತ ಅರ್ಥ. ಈಗ ಮತ್ತೆ ನಾನು ಗ್ಯಾಸ್ನ ಆನ್ ಮಾಡಿ ಸಣ್ಣ ಉರಿ ಒಳಗೆ ಒಂದು 2-3 ನಿಮಿಷ ಕುದಿಸ್ತೀನಿ ರೀ. ಕುದಿಸಿದ ಮೇಲೆ ಮತ್ತೆ ಅದೇ ಥರ ಪಾಕ ಚೆಕ್ ಮಾಡಿ ನೋಡಾಕತ್ತೀನಿ. ಈಗ ನೋಡ್ರಿ ಉಂಡೆ ಮಾಡಕ್ಕೆ ಬರಕತ್ತೈತಿ ಅಂದ್ರೆ ನಮ್ಮ ಪಾಕ ರೆಡಿ ಆತಂತೇಳಿ ಅರ್ಥ. ಪಟ್ನ ಗ್ಯಾಸ್ನ ಬಂದ್ ಮಾಡಿದಾರೆ. ಈ ಬೆಲ್ಲದ ಪಾಕದ ಉಂಡೆ ಏನೈತಲ್ರಿ, ಇದು ಎಷ್ಟು ಗಟ್ಟಿರುತ್ತ ಉಂಡೆ ಆಮೇಲೆ ಅಷ್ಟು ಬಿರುಸಾಗ್ತಾವು. ಮತ್ತು ಇದು ಮೆತ್ತಗಿತ್ತಪ್ಪ ಅನ್ನೋದ್ರ ಉಂಡಿನೂ ಆಮೇಲೆ ಮೆತ್ತಗ ಇರ್ತಾವು. ಪಾಕ ನೋಡ್ರಿ ಎಷ್ಟು ಗಟ್ಟಿ ಆಗೈತಿ ಮತ್ತು ಇದ್ರ ಕಲರ್ ನೋಡ್ರಿ ಎಷ್ಟು ಚಂದ ಬಂದೈತಿ. ಈಗ ಇದ್ರಾಗ ಒಂದು 2 ಚಮಚದಷ್ಟು ತುಪ್ಪ ಹಾಕಕತ್ತೀನಿ ರೀ. ಇದು ಆಪ್ಷನಲ್ಲು, ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಕಡಾಯಿನ ಕೆಳಗಿಳಿಸಿ ಇಟ್ಕೊಂಡ್ಯಾರಿ. ಬೇಕಂದ್ರೆ ನೀವು ಈ ಪಾಕನ ಬೇರೆ ಒಂದು ಪಾತ್ರೆ ಒಳಗೆ ಹಾಕಿ ಇಟ್ಕೋಬೋದು. ಈಗ ಈ ಪಾಕ ಬಳಸಿ 5 ಉಂಡೆ ಹೆಂಗೆ ಮಾಡೋದಂತೇಳಿ ನೋಡೋಣ. ಮತ್ತು ಅದ ಸ್ಟೀಲ್ ಬುಟ್ಟಿ ತಗೊಂಡು ಇದ್ರಾಗ ಫಸ್ಟ್ ರೆಡಿ ಮಾಡಿದ್ದ ಶೇಂಗಾ ಪುಡಿ ಮಿಶ್ರಣ ಇತ್ತಲ್ರಿ, ಅದನ್ನ ಹಾಕಕತ್ತೀನಿ. ಫಸ್ಟ್ ನಾವು ಶೇಂಗಾ ಉಂಡೆ ಮಾಡಬೇಕು.
ಈಗ ಇದ್ರ ಮೇಲೆ ರೆಡಿ ಮಾಡಿದ್ದು ಬಿಸಿ ಬಿಸಿ ಬೆಲ್ಲದ ಪಾಕ ಹಾಕಿ ಮಿಕ್ಸ್ ಮಾಡಬೇಕು. ಭಾಳ ಬಿಸಿ ಇರುತ್ತೆ, ಹುಷಾರು, ಚಮಚಲ್ಲೇ ಮಿಕ್ಸ್ ಮಾಡಿರಿ. ಉಂಡಿ ಕಟ್ಟು ಹದ ಬರುತ್ತನ ಹಿಂಗೆ ನಾವು ಸ್ವಲ್ಪ ಸ್ವಲ್ಪ ಬೆಲ್ಲದ ಪಾಕ ಹಾಕೋಂತ ಮಿಕ್ಸ್ ಮಾಡ್ಕೋಂತ ಹೋಗಬೇಕು. ಶೇಂಗಾ ಪುಡಿ ಪೂರ್ತಿ ಹಸಿ ಆಗ್ಬೇಕಂದ್ರೆ ಫುಲ್ ಒದ್ದೆ ಆಗಬೇಕು. ಬೆಲ್ಲದ ಪಾಕದಾಗ ಫುಲ್ ಅದನ್ನು ಒದ್ದೆ ಮಾಡ್ಕೊರಿ. ಸ್ವಲ್ಪ ಇದೇನ್ರಿ ಡ್ರೈ ಇತ್ತಪ್ಪ ಅಂತಂದ್ರೆ ಆಮೇಲೆ ಉಂಡಿ ಸ್ವಲ್ಪ ಸೆಟ್ ಆದಮೇಲೆ ಇನ್ನಷ್ಟು ಇವು ಡ್ರೈ ಆಗ್ತಾವು. ಅದಕ್ಕೆ ನಾವು ಮೊದಲ ಭಾಳ ಡ್ರೈ ಮಾಡ್ಕೋಬಾರ್ದು. ನೋಡ್ರಿ, ನಾನು ಸ್ವಲ್ಪ ಮೆತ್ತಗನ ಮಾಡ್ಕೊಂಡೀನಿ. ಕೈನ ಕ್ಲೀನ್ ಮಾಡ್ಕೊಂಡು ಕೈಗೆ ಸ್ವಲ್ಪ ತುಪ್ಪ ಹಚ್ಕೋರಿ. ಉಂಡಿ ನಿಮ್ಗೆ ಯಾವ ಸೈಜ್ ಬೇಕಂತೇಳಿ ನೋಡಿಕೊಂಡು ಅಷ್ಟು ಮಿಶ್ರಣ ಕೈಯಾಗ ತಗೊಂಡು ಒತ್ತಿ ಉಂಡಿ ಕಟ್ರಿ. ಇದು ನೋಡ್ರಿ ಇನ್ನೂ ಮೆತ್ತಗೈತಿ. ಆಮೇಲೆ ತಣ್ಣಗಾದ್ಮೇಲೆ ತೋರಿಸ್ತೀನಿ. ಈಗ ನಾವು ಜಲ್ದಿ ಜಲ್ದಿ ಹಿಂಗೆ ನಾವು ಉಂಡಿ ಕಟ್ಟಿಡಬೇಕು. ಆಮೇಲೆ ನಾವು ಬೇಕಂದ್ರೆ ಉಂಡಿ ಶೇಪ್ನ ಸರಿ ಮಾಡ್ಕೋಬೋದು. ಹಂಗೆ ನಾನು ಬಡ ಬಡ ಎಲ್ಲ ಉಂಡಿ ಕಟ್ಟಿದೆ ನೋಡ್ರಿ. ಶೇಂಗಾ ಪುಡಿ ಜೋಡಿ ನಾವು ಸ್ವಲ್ಪ ಶೇಂಗಾನ ತರಿ ತರಿ ಮಾಡಿ ಹಾಕಿದ್ದೀವಲ್ರಿ, ಅದಕ್ಕೆ ಗೋಡಂಬಿ ಹಾಕಿದಂಗೆ ಕಾಣಕತ್ತೈತೆ ನೋಡ್ರಿ. ನಡಬರ್ಕ್ ಒಂದೊಂದು ಎಲ್ಲರ ಶೇಂಗಾ ಬರ್ತಾವಲ್ಲ, ಗೋಡಂಬಿ ಗತ್ಲೆ ಕಾಣಿಸ್ತಾವು. 1 ಕಪ್ ಶೇಂಗಾ ಪುಡಿ, ಅರ್ಧ ಕಪ್ಪಷ್ಟು ಕೊಬ್ಬರಿ, ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತರಿ ತರಿ ಪುಡಿ ಮಾಡ್ಕೊಂಡಿದ್ದು ಶೇಂಗಾ, ಇಷ್ಟೆಲ್ಲ ಸೇರಿ ಮೀಡಿಯಮ್ ಸೈಜಿಂದು 12 ಉಂಡೆ ಆಗ ನೋಡ್ರಿ. ಈಗ ಇವನ್ನ ಸೈಡಿಗೆ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಇದ ಬುಟ್ಟ್ಯಾಗ ಎಳ್ಳು ಪುಡಿ ಮಾಡಿಟ್ಕೊಂಡಿದ್ನಲ್ಲ, ಎಳ್ಳು ರೆಡಿ ಮಾಡಿಟ್ಕೊಂಡಿದ್ನಲ್ಲ, ಅದನ್ನ ಹಾಕಾಕತ್ತೀನಿ. ಇದಕ್ಕೂ ಹಂಗೆ ನಾವು ಬಿಸಿ ಬಿಸಿ ಸ್ವಲ್ಪ ಬೆಲ್ಲದ ಪಾಕ ಹಾಕಿ ಉಂಡೆ ಕಟ್ಟಬೇಕು. ಶೇಂಗಾ ಉಂಡೆ ಹೆಂಗೆ ಮಾಡಿವಲ್ರಿ ಹಂಗೆ ಮಾಡಬೇಕು. ಆದರೆ ಇಲ್ಲಿ ಒಂದು ವಿಷಯ ಏನು ಲಕ್ಷ ಇಡಬೇಕಪ್ಪ ಅಂತಂದ್ರೆ, ಒಂದು ಉಂಡೆ ಮಾಡಿದ್ಮೇಲೆ ಇನ್ನೊಂದು ನೆಕ್ಸ್ಟ್ ಉಂಡೆ ಮಾಡಕ್ಕೆ ಹೋಗ್ತೀವಲ್ರಿ, ಆವಾಗ ಪಾಕನ ಸರಿಯಾಗಿ ಮಿಕ್ಸ್ ಮಾಡಬೇಕು. ಅದ್ರಾಗ ಒಂದು ಸ್ವಲ್ಪ ನೀರು ಹಾಕಬೇಕು, 1 ಚಮಚ ಇಲ್ಲಾಂದ್ರೆ ಒಂದು 2 ಚಮಚ ನೀರು ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡಬೇಕು, ಕುದಿಸ್ಬಾರ್ದು, ಸ್ವಲ್ಪ ಬೆಚ್ಚಗೆ ಮಾಡಬೇಕು. ಅಂದ್ರೆ ಪಾಕ ಗಟ್ಟಿಯಾಗಿದ್ರೆ ಕರಗುತ್ತೆ, ಅವಾಗ ಉಂಡೆ ಕಟ್ಟಕ್ಕೆ ಸರಿಯಾಗತ್ತೆ. ಸ್ವಲ್ಪ ಬಿಸಿ ಮಾಡಿದ್ದಕ್ಕೆ ಪಾಕ ನೋಡ್ರಿ ಎಷ್ಟು ಚಲೋ ಆತು. ಹಿಂಗೆ ನೀವು ಪ್ರತಿ ಸಲ ಉಂಡೆ ಕಟ್ಟಬೇಕಾದ್ರೆ ಲಕ್ಷ ಕೊಡಬೇಕು, ಪಾಕ ಗಟ್ಟಿಯಾಗೈತೇನಪ್ಪ ಅಂತ ನೋಡಬೇಕು. ಗಟ್ಟಿಯಾಗಿದ್ರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬೆಚ್ಚಗೆ ಮಾಡ್ಕೊರಿ, ಅವಾಗ ಸರಿ ಆಗುತ್ತೆ. ಸೇಮ್ ಅದೇ ಥರ ಇದನ್ನು ನಾನು ಎಲ್ಲ ಉಂಡೆ ಕಟ್ಟಾಕತ್ತೀನಿ ರೀ. ಹಿಂಗೆ ಬೆಲ್ಲದ ಪಾಕ ಮಾಡಿ ಉಂಡೆ ಕಟ್ತೀವಲ್ರಿ, ಉಂಡಿಗೆ ಬೆಲ್ಲ ಅಗದಿ ಬೆಲ್ಲಚ್ ಅಂತಾರೆ ನೋಡ್ರಿ, ಭಾಳ ಸಿಹಿ ಆಗಂಗಿಲ್ಲ ಮತ್ತು ಭಾಳ ಕಡಿಮೆನೂ ಆಗಂಗಿಲ್ಲ, ಅಗದಿ ಕರೆಕ್ಟ್ ಆಗ್ತೈತಿ. ಸ್ವಲ್ಪ ಇವು ಎಳ್ಳು ಉಂಡೆ ದೊಡ್ಡ ಅದು ನೋಡ್ರಿ, ಟೋಟಲಿ 8 ಉಂಡೆ ಅದು. ಹಿಂಗೆ ನಾವು ಬೆಲ್ಲದ ಪಾಕ ಮಾಡಿ ಉಂಡೆ ಮಾಡಿ ದೇವ್ರ ನೈವೇದ್ಯ ಮಾಡ್ತೀವಲ್ರಿ, ಇದು ಭಾಳ ಶ್ರೇಷ್ಠ ಅಂತ ಹೇಳ್ತಾರೆ. ಶೇಂಗಾ ಉಂಡೆ, ಎಳ್ಳು ಉಂಡೆ, 2 ಥರದ ಉಂಡೆ ರೆಡಿ ಅದು ನೋಡ್ರಿ. ಮೊದಲೇ ನಮ್ಮ ಶೇಂಗಾ ಉಂಡೆ ಮಾಡಿಟ್ಟಿದ್ನಲ್ರಿ, ಅವು ಈಗ ಪೂರ್ತಿ ಸೆಟ್ ಆಗ್ಯಾವು. ಈಗ ನಾವು ಅವನ್ನ ಸ್ವಲ್ಪ ಒತ್ತಿ ಬಿಟ್ಟು ಉಂಡೆ ಶೇಪ್ನ ಸರಿ ಮಾಡ್ಬೋದು. ಎಲ್ಲ ಉಂಡೆ ಸರಿ ಮಾಡಿದೆ ನೋಡ್ರಿ, ಎಷ್ಟು ಚಂದ ಕಾಣಕತ್ತಲ್ರಿ. ನೆಕ್ಸ್ಟ್ ಈಗ ಅದ ಸ್ಟೀಲ್ ಬುಟ್ಟ್ಯಾಗ ಒಂದು 2 ಕಪ್ಪಷ್ಟು ಪುಟಾಣಿ ಪುಡಿ ಅಂದ್ರೆ ಹುರ್ಗಡ್ಲೆ ಪುಡಿ ಹಾಕಾಕತ್ತೀನಿ ರೀ. ಪುಟಾಣಿ ಉಂಡೆ ಮತ್ತು ತಂಬಿಟ್ಟಾರತಿ ಮಾಡ್ತೀನಿ ಇದ್ರಲ್ಲಿ.
ಎಳ್ಳು ಮತ್ತು ಶೇಂಗಾ ಉಂಡಿಕ್ಕಿಂತ ಈ ಪುಟಾಣಿ ಉಂಡಿಗೆ ಬೆಲ್ಲದ ಪಾಕ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಆದ್ರೆ ಈ ಪುಟಾಣಿ ಉಂಡಿಗೆ ಪಾಕ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡಿತೈತ್ರಿ, ಉಂಡಿ ಚಲೋ ಆಗ್ತಾ ಉಂಡಿ ಕಟ್ಬೋದು. ಆದ್ರೆ ಎಳ್ಳುಂಡಿಗೆ ಮತ್ತು ಶೇಂಗಾ ಉಂಡಿಗೆ ಪಾಕ ಅಗದಿ ಕರೆಕ್ಟ್ ಇರಬೇಕು ಮತ್ತು ಬಿಸಿ ಇರಬೇಕು, ಅಂದ್ರೆ ಉಂಡಿ ಭಾಳ ಚಲೋ ಆಗ್ತಾವು. ಅದಕ್ಕೆ ನಾವು ಪಾಕ ಮಾಡಿದ ಕೂಡಲೇ ಬೆಲ್ಲದ ಪಾಕ ಏನು ಮಾಡ್ಕೋತೀವಲ್ರಿ, ಮಾಡ್ಕೊಂಡ್ಕೂಡ್ಲೆ ಫಸ್ಟ್ ಶೇಂಗಾ ಉಂಡಿ ಮತ್ತು ಎಳ್ಳುಂಡಿ ಮಾಡ್ಕೋಬೇಕು. ಪೂರ್ತಿ ಮೆತ್ತಗೆ ಮಾಡಿಕೊಂಡು ಚಲೋ ತಂಗೆ ಹಿಟ್ಟು ಹೆಂಗೆ ನಾದ್ತೀವಲ್ರಿ ಹಂಗೆ ಚಲೋ ತಂಗೆ ಒತ್ತಿ ನಾದಿ ಆಮೇಲೆ ಉಂಡೆ ಕಟ್ಟಬೇಕು. ಸ್ವಲ್ಪ ದೊಡ್ಡ ಉಂಡೆ ಮಾಡ್ಕೊಂಡೇನ್ರಿ ಪುಟಾಣಿ ಉಂಡೆ, ನೀವು ಬೇಕಂದ್ರೆ ಸಣ್ಣ ಮಾಡ್ಕೋಬೋದು. ನೆಕ್ಸ್ಟ್ ಈಗ ತಂಬಿಟ್ಟು ಆರತಿ ಮಾಡಾಕತ್ತೀನಿ ರೀ. 2 ದೊಡ್ಡ ಸೈಜಿಂದು ಉಂಡೆ ಮಾಡಿಕೊಂಡು ಚಲೋ ತಂಗೆ ಒತ್ತಿ ಹಿಟ್ಟನ್ನ ಹಿಂಗೆ ಸ್ವಲ್ಪ ಉದ್ದಕ್ಕೆ ಮಾಡ್ಕೋಬೇಕು. ಆಮೇಲೆ ಇದ್ರಾಗ ಹೆಬ್ಬೆಟ್ಟಿನಿಂದ ಬಟ್ಲಾಕಾರ ಮಾಡಿದ್ರೆ ತಂಬಿಟ್ಟು ಆರತಿ ರೆಡಿ. ಇದ್ರಾಗ ತುಪ್ಪ ಇಲ್ಲ ಅಂತಂದ್ರೆ ಎಣ್ಣೆ ಹಾಕಿ ದೀಪ ಹಚ್ಚಿ ನಾವು ಆರತಿ ಮಾಡ್ತೀವಿ. ಈಗ ನೋಡ್ರಿ 3 ಥರದ ಉಂಡೆ ರೆಡಿ ಆದವು. ನೆಕ್ಸ್ಟ್ ಈಗ ನವನಕ್ಕಿ ಉಂಡೆ ಮಾಡಾಕತ್ತೀನಿ ರೀ. ಅದ್ರ ಲಕ್ಷ ಇರಲಿ, ಪಾಕ ಗಟ್ಟಿಯಾಗಿದ್ರೆ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡಿಕೊಂಡು ಸರಿ ಮಾಡ್ರಿ. ಇದಕ್ಕೂ ಅದೇ ಥರ ಸ್ವಲ್ಪ ಸ್ವಲ್ಪ ಬಿಸಿ ಬೆಲ್ಲದ ಪಾಕ ಹಾಕಿ ಉಂಡೆ ಕಟ್ಟಾಕತ್ತೀನಿ ರೀ. ಈ ನವನಕ್ಕಿ ಉಂಡೆ ಐತಲ್ರಿ ಭಾಳ ಸೂಕ್ಷ್ಮ ರೀ, ಚಲೋ ತಂಗೆ ಒತ್ತಿ ಉಂಡೆ ಕಟ್ಟಲಿಲ್ಲಪ್ಪ ಅಂತಂದ್ರೆ ಇವು ಜಲ್ದಿ ಹೊಡಿತಾವು. ಅದಕ್ಕೆ ಟೈಟ್ ಹಂಗೆ ಒತ್ತಿ ಉಂಡೆ ಕಟ್ರಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವ್ರಿ, ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಈಗ ನವನಕ್ಕಿ ಉಂಡಿನೂ ರೆಡಿ ಆದ ನೋಡ್ರಿ. ನೆಕ್ಸ್ಟ್ ಈಗ ಐದನೇದು ಲಾಸ್ಟ್ ಉಂಡೆ ಯಾವುದಪ್ಪ ಅಂತಂದ್ರೆ ಅಳ್ಳಿಟ್ಟು, ಅಳ್ಳಿಟ್ಟಿನ ಉಂಡೆ. ನಾಗಪ್ಪನ ನೈವೇದ್ಯಕ್ಕೆ ಅತಿ ಮುಖ್ಯವಾದಂಥ ಪ್ರಸಾದ. ನಿಮ್ಗೆ 5 ಉಂಡೆ ಮಾಡುವಷ್ಟು ಟೈಮ್ ಇರಲಿಲ್ಲಪ್ಪ ಅಂತಂದ್ರೆ ಅಟ್ಲೀಸ್ಟ್ ಅಳ್ಳಿಟ್ಟು ಮತ್ತು ತಂಬಿಟ್ಟು 2 ಉಂಡಿನಾರೇ ನಾವು ಮಾಡಿ ನೈವೇದ್ಯ ಮಾಡ್ಬೇಕಂತ ಹೇಳ್ತಾರೆ. 1 kg ಬೆಲ್ಲದ ಪಾಕ ಮಾಡಿದ್ನಲ್ರಿ, ಅದ್ರಾಗ ಇಷ್ಟು ಪಾಕ ಉಳ್ದೈತೆ ನೋಡ್ರಿ. ಈಗ ಇದ್ರಾಗ ಸ್ವಲ್ಪ ನೀರು ಹಾಕಿದನ್ನು ಅಳ್ಳಕ್ಕೆ ಮಾಡ್ಕೋಬೇಕು ಅಂದ್ರೆ ಸ್ವಲ್ಪ ತಿಳಿ ಮಾಡ್ಕೋಬೇಕು ನೋಡ್ರಿ. ಇದ್ರ ಹದ ಹಿಂಗಿರ್ಬೇಕು, ಸ್ವಲ್ಪ ನೀರು ನೀರು ಇರಬೇಕು. ಅಳ್ಳಿಟ್ಟಿಗೆ ಪಾಕ ಗಟ್ಟಿ ಇರಬಾರ್ದ್ರಿ ಮತ್ತು ಜಾಸ್ತಿ ಪಾಕ ಏನು ಹಿಡಿಯೋದಿಲ್ರಿ ಇದು. ಅದಕ್ಕೆ ನಾವು ಇದನ್ನ ಲಾಸ್ಟಿಗೆ ಉಂಡೆ ಮಾಡಬೇಕು. ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಇದನ್ನ ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು, ಪಾಕ ರೆಡಿ. ನೀವು ಉಂಡೆ ಮಾಡೋ ಮುಂದೆ ರೆಡಿ ಮಾಡ್ಕೊಂಡಿದ್ದ ಬೆಲ್ಲದ ಪಾಕ ಏನಾರ ಕಡಿಮೆ ಬಿತ್ತಪ್ಪ, ಖಾಲಿ ಆತು ಅಂತಂದ್ರೆ ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಬೆಲ್ಲದ ಪಾಕ ಮಾಡ್ಕೊಂಡು ಉಂಡೆ ಕಟ್ಬೋದು. ಅಕಸ್ಮಾತ್ ಪಾಕ ಏನಾರ ಉಳಿತಪ್ಪ ಅಂತಂದ್ರೆ ಅದನ್ನು ಫ್ರಿಜ್ನಾಗ ಸ್ಟೋರ್ ಮಾಡಿ ಇಟ್ಕೊಂಡು ದಿನಾಲು ಅಡುಗೆಗೆ ಬೆಲ್ಲದ ಪಾಕನ ಬಳಸ್ಬೋದು. ಇಲ್ಲ ನಮ್ಗೆ ಅಷ್ಟೊಂದು ಪಾಕ ಒಮ್ಮೆ ಮಾಡಿಕೊಂಡು ಅದನ್ನು ಹ್ಯಾಂಡಲ್ ಮಾಡೋಕೆ ಕಷ್ಟ ಆಗುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಎಲ್ಲ ಉಂಡಿಗೂ ನೀವು ಸಪ್ರೇಟ್ ಬೆಲ್ಲದ ಪಾಕ ಮಾಡ್ಕೋಬೋದು. ಶೇಂಗಾ ಉಂಡಿಗೆ ಬೇರೆ, ಎಳ್ಳು ಉಂಡಿಗೆ ಬೇರೆ, ಹಿಂಗೆ ಬೇರೆ ಬೇರೆ ಪಾಕ ಮಾಡಿಕೊಂಡು ನೀವು ಉಂಡೆ ಕಟ್ಬೋದು. ಅಳ್ಳಿಟ್ನ್ಯಾಗ ಸ್ವಲ್ಪ ಬೆಲ್ಲದ ಪಾಕ ಹಾಕಿ ಚಲೋ ತಂಗೆ ಒತ್ತಿ ನಾದಿ ಉಂಡೆ ಕಟ್ಟಾಕತ್ತೀನಿ ರೀ. ಇವು ಅಗದಿ ಸಾಫ್ಟ್ ಮೆತ್ತಗಿರ್ತಾವೆ ಮತ್ತು ಭಾಳ ಲೈಟ್ ವೇಟ್ ಇರ್ತಾವೆ. ಬೇರೆ ಉಂಡಿಗತ್ಲೆ ಇವನ್ನ ನಾವು ಭಾಳ ದಿನ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ನಕ್ಕೆ ಬರೋದಿಲ್ಲ ರೀ. ಬರೀ 1-2 ದಿನ ಅಷ್ಟೇ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಅದಕ್ಕೆ ಜಾಸ್ತಿ ಮಾಡಕ್ಕೆ ಹೋಗಬಾರ್ದು. ದೇವ್ರ ನೈವೇದ್ಯಕ್ಕೆ ಎಷ್ಟು ಬೇಕಂತೇಳಿ ನೋಡಿಕೊಂಡು ಅಷ್ಟೇ ಉಂಡೆ ಮಾಡಿರಿ. ನಾ ಇಲ್ಲೇ 5 ಅಳ್ಳಿಟ್ಟಿನ ಉಂಡೆ ಮಾಡಿದೆ ರೀ. ಶೇಂಗಾ ಉಂಡೆ, ಎಳ್ಳುಂಡಿ, ಪುಟಾಣಿ ತಂಬಿಟ್ಟು, ನವನಕ್ಕಿ ತಂಬಿಟ್ಟು ಮತ್ತು ಅಳ್ಳಿಟ್ಟಿನ ಉಂಡೆ. ದೇವ್ರ ನೈವೇದ್ಯಕ್ಕೆ 5 ಥರದ ಉಂಡೆ ರೆಡಿ ಆದವು ನೋಡ್ರಿ.
ಈಗ ಇದನ್ನು ಹೆಂಗೆ ನೈವೇದ್ಯ ಮಾಡೋದು ಅಂತೇಳಿ ನೋಡೋಂಬರ್ರಿ. ಒಂದು ತಾಟ್ನ್ಯಾಗ ಬೆಳ್ಳಿ ತಾಟ್ರ ತಗೋರಿ, ಇಲ್ಲ ಸ್ಟೀಲ್ ತಾಟ್ರ ತಗೋರಿ. ಅದ್ರಾಗ ಎಲ್ಲ ರೆಡಿ ಮಾಡಿದ 5 ಉಂಡೆ ಇಡಬೇಕು. ಬೇಕಿದ್ರೆ ನೀವು 5 ಶೇಂಗಾ ಉಂಡೆ ಇಡ್ಬೋದು, 5 ಎಳ್ಳು ಉಂಡೆ ಇಡ್ಬೋದು, ಇಲ್ಲಾಂದರೆ 2-2 ಉಂಡೆ ಇಡ್ಬೋದು. 2 ಶೇಂಗಾ ಉಂಡೆ, 2 ಎಳ್ಳು ಉಂಡೆ ಈ ಥರನೂ ಇಟ್ಕೋಬೋದು. ನೆನೆಸಿದ್ದ ಕಡ್ಲಿಕಾಳು ಇಡಬೇಕು ಮತ್ತು ಒಣ ಕೊಬ್ಬರಿ ಬಟ್ಲ ಇಡಬೇಕು. ಆಮೇಲೆ ತಂಬಿಟ್ಟಿನ ಆರತಿ ಒಳಗೆ ದೀಪ ಹಚ್ಚಿ ಆರತಿ ಮಾಡಿ ನೈವೇದ್ಯ ಮಾಡಬೇಕು. ಸೊ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಲೈಕ್ ಆಗಿರ್ಬೋದಂತ ಅಂದ್ಕೊಂಡಿನಿ. ಸ್ವಲ್ಪ ಏನ್ರಿ ಯೂಸ್ಫುಲ್ ಆತಪ್ಪ ಅಂತ ಅನ್ಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ, ಹಂಗೆ ಕಾಮೆಂಟ್ ಮಾಡೋದನ್ನ ಮಾತ್ರ ನೆನಪು ಹಾರಕ್ಕೆ ಹೋಗ್ಬ್ಯಾಡ್ರಿ. ಇಷ್ಟೊತ್ತು ಇಲ್ಲಿ ಮಟ್ಟ ನಾನು ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you.